ನಮಸ್ತೆ. ಶ್ರಾವಣ ಬಂತೆಂದರೆ ಎಲ್ಲೆಲ್ಲಿಯೂ ಹೂಗಳದೇ ಸುಗ್ಗಿ. ಅಂದರೆ ಮಳೆಗಾಲ, ಶ್ರಾವಣ ಇವೆರಡೂ ಒಂದಕ್ಕೊಂದು ನಂಟಿರುವ ಹಾಗೆ. ಶ್ರಾವಣ ಆರಂಭ ಆಗೋದೇ ಹೊಸ ಹಬ್ಬಗಳ ಒಂದು ಸುಗ್ಗಿ ಅಂತಲೇ ಹೇಳಬೇಕಾಗುತ್ತೆ. ನಾಗರ ಪಂಚಮಿಯಿಂದ ಆರಂಭವಾಗ್ತಕ್ಕಂಥ ಹಬ್ಬ ಶ್ರವಣ ಪೂರ್ವ ಹಬ್ಬಗಳನ್ನು ನಾವು ಕಾಣ್ಬೋದು. ಆ ಸಂದರ್ಭದಲ್ಲಿ ಸಾಕಷ್ಟು ಹೂವಿನ ಗಿಡಗಳು ಮಳೆ ಬಂದಾಗ ತಂತಾನೇ ಹೂವು ಚಿಗುರೊಡೆದು ಮತ್ತು ಈಗಾಗಲೇ ಸಿದ್ಧತೆಗಳಾಗಿರುತ್ತೆ. ನಾವು ವರಮಹಾಲಕ್ಷ್ಮಿಗೆ ಮತ್ತು ಶ್ರಾವಣ ಶನಿವಾರಕ್ಕೆ ಹೂವು ಬೇಕು ಅನ್ನೋ ಕಾರಣಕ್ಕೇ ನಾವು ಗಿಡ ಕೈತೋಟ ಮತ್ತು ಟೆರೆಸ್ನಲ್ಲಿ ಆದರೆ ಸಾಕಷ್ಟು ಹೂವು ಗಿಡಗಳನ್ನು ನಾವು ಸಂಗ್ರಹ ಮಾಡಿ ಇಟ್ಕೊಂಡಿರ್ತೇವೆ. ಮತ್ತು ಸಿದ್ಧತೆಗಳು ನಡೀತಾ ಇರುತ್ತೆ. ಆ ಥರದ ಹೂಗಳು ಬೇಕು ಮತ್ತು ಅವು ಆ ಸಂದರ್ಭಕ್ಕೆ ಹೆಚ್ಚಾಗಿ ಬಿಟ್ಕೊಂಡಿರುವಂಥದ್ದು, ಪೂಜೆಗೆ ಅಂತಲೇ ಬಿಟ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ಇರುತ್ತೆ. ಹಾಗಾಗಿ ಈ ಚೆಂಡು ಹೂವಿನ ಗಿಡಗಳು ಎಲ್ಲ ಬಗೆಯೂ ಇರುತ್ತೆ. ಇವುಗಳನ್ನು ನಾವು ಹೆಚ್ಚಾಗಿ ಅರ್ಚನೆಗೆ ಬಳಸೋದಿಲ್ಲ, ಬರೀ ಬಾಗಿಲ ತೋರಣ ಮತ್ತು ಪುಷ್ಪಾಲಂಕಾರಕ್ಕೆ ಮಾತ್ರ. ದಾಸವಾಳ ಮತ್ತು ವಿಭಿನ್ನ ಹೂವುಗಳ ಗಿಡಮರಗಳ ಚಿಗುರುಗಳನ್ನು ಕೂಡ ನಾವು ದೇವಿಯ ಆರಾಧನೆಗೆ ಬಳಸುವಂಥದ್ದು. ವರಮಹಾಲಕ್ಷ್ಮಿಗಂತೂ ವಿಭಿನ್ನ ಬಗೆಯ ಡೇಲಿಯ ಬಣ್ಣ ಬಣ್ಣದ ಹೂಗಳನ್ನು ನಮ್ಮ ಹೆಂಗಳಿಯರು ತಮ್ಮ ಅಂಗಳದಲ್ಲಿ ತಂದಿರಿಸ್ಕೊಂಡು ಅವುಗಳನ್ನೆಲ್ಲ ಅರಳುವ ಒಂದು ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಮತ್ತು ಆ ಸಂದರ್ಭದಲ್ಲೇ ಪೂಜೆಯನ್ನು ಮಾಡುವಂಥದ್ದು. ಇದೆಷ್ಟೆಲ್ಲ ನೀವು ಸಿರಿವಂತಿಕೆಯಿಂದ ಅದ್ಧೂರಿಯಾಗಿ ನೀವೇನೇ ಮಾಡಿದರೂ ಈ ಹೂಗಳಿಂದ ನಾವು ಮಾಡಿದ ಪೂಜೆ ಇದೆಯಲ್ಲ, ಪೂಜೆ ಅನ್ನುವಂಥದ್ದೇ ಹೂಗಳಿಂದ ಮಾಡಿದ ಆರಾಧನೆ. ಹೂ ಅಂದರೆ ಹೂಗಳಿಂದ ಮಾಡಿದ ಸೇವೆ. ಆದ್ದರಿಂದ ನೀವು ಹೂಗಳನ್ನೇ, ಅದು ಸ್ವಕ್ಷೇತ್ರದಲ್ಲಿ ಬೆಳೆದ ಹೂಗಳನ್ನು ನೀವು ಪೂಜೆ ಮಾಡಿದ್ದೇ ಆದರೆ ಒಂದೊಳ್ಳೆಯ ಉತ್ತಮ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ್ತೀರ. ಸ್ವಕ್ಷೇತ್ರ ಮತ್ತು ಅಂದರೆ ತಾವೇ ಬೆಳೆಯುವಂಥ ಗಿಡಗಳು ಮತ್ತು ಕಾಡು ಕುಸುಮಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡೋದ್ರಿಂದ ದೇವಿಯ ಮತ್ತು ದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ. ಆ ಕಾರಣಕ್ಕೆ ನೋಡಿ, ಕೃಷ್ಣ ಕಮಲ ಇವುಗಳನ್ನೆಲ್ಲ ನಾವು ಅಲಂಕಾರಕ್ಕೆ ಬಳಸ್ಕೊಳ್ಳುವಂಥದ್ದು. ಹೀಗೆಲ್ಲ ಮಾಡಿದಾಗ ಹೂವಿನ ಬೇಡಿಕೆ ಕಡಿಮೆ ಆಗುತ್ತೆ. ಏಕೆಂದರೆ ಮಾರುಕಟ್ಟೆಯಲ್ಲಿ ಒಂದು ರೀತಿ ದಾಂಧಲೆ ನಡೀತಾ ಇದೆ. ಅವುಗಳನ್ನು ನಿವಾರಣೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಹೆಂಗಳಿಯರು ಈ ಥರದ ಕೆಲಸಗಳಲ್ಲಿ ಕೂಡ ಭಾಗಿಯಾಗಬೇಕಾಗಿದೆ, ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲಿ. ಮತ್ತು ಇದು ಎರಡು ರೀತಿಯ ಎರಡು ಮೂರು ಲಾಭಗಳನ್ನು ಕೊಡುತ್ತೆ. ನಮ್ಮ ಚಟುವಟಿಕೆಗೆ ಒಂದಷ್ಟು ಹಿಂಬನ್ನು ಕೊಡೋದ್ರ ಜೊತೆ ಜೊತೆಗೆ ನಾವು ಬೆಳೆದ ಗಿಡಗಳನ್ನು ಮತ್ತೊಬ್ಬರಿಗೆ ಕೊಟ್ಟು ವಿನಿಮಯ ಮಾಡುವ ಸಂದರ್ಭ ಕೂಡ ಚಂದದ ಸಂದರ್ಭ. ನಾವು ಹೋಗಿ ನರ್ಸರಿಯಲ್ಲಿ ದುಡ್ಡು ಕೊಟ್ಟು ತರೋದು ಒಂದು ದೊಡ್ಡಸ್ತಿಕೆ ಅಲ್ಲ. ನಾವು ಬೆಳೆದ ಗಿಡವನ್ನು ಮತ್ತೊಬ್ಬರಿಗೆ ಕೊಟ್ಟು ಅವರಿಂದ ಗಿಡಗಳನ್ನು ನಾವು ತಂದು ಅಂಗಳದಲ್ಲಿರಿಸಿ ದೇವರ ಪೂಜೆಗೆ ನಾವು ಬಳಸ್ಕೋತೀವಲ್ಲ, ಅದು ಕೊಡೋ ಖುಷಿ. ನೀವು 1000 ರೂಪಾಯಿನ ಕೊಟ್ಟು ಆ ಥರದ್ದೆಲ್ಲ ಅಹಂಕಾರದ ಮನೋಭಾವನೆಯನ್ನು ಬದಿಗಿಟ್ಟು ನೋಡಿ, ಈ ಥರದ ಪುಟ್ಟ ಪುಟ್ಟ ಗುಲಾಬಿಗಳನ್ನು ನೀವು ಅಂಗಳದಲ್ಲಿ ಇಟ್ಟಿದ್ದರೆ ಅದನ್ನು ಬೇಕಿದ್ದರೆ ನೀವು ದೇವಿಯ ಮಂದಿರದ ಪಕ್ಕದಲ್ಲಿ ಇವುಗಳನ್ನೆಲ್ಲ ಜೋಡಿಸಿಟ್ಟರೆ ಅಲ್ಲೊಂದೊಳ್ಳೆಯ ಒಂದು ನೈಸರ್ಗಿಕವಾದಂಥ ಒಂದು ಸಂದರ್ಭವನ್ನು ನೀವು ಸೃಷ್ಟಿ ಮಾಡಿಕೊಟ್ಟ ಹಾಗಾಗತ್ತೆ. ಹಾಗಾಗಿ ಮತ್ತು ಇವುಗಳೆಲ್ಲ ಕಾಡು ಅಂದರೆ ದೇಶಿ ಕುಸುಮಗಳು ಸುಗಂಧಭರಿತವಾಗಿರುತ್ತವೆ. ಈಗ ಸುರುಳಿ, ಜಾಜಿ, ಮರಳೆ ಇವುಗಳೆಲ್ಲ ನಾವು ಮುಸ್ಸಂಜೆ ಪೂಜೆ ಮಾಡೋ ಸಂದರ್ಭದಲ್ಲಿ ಅವುಗಳ ಸುವಾಸನೆ ಇದೆಯಲ್ಲ, ಅವುಗಳಿಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ನೀವು ಎಷ್ಟೇ ಹಣವನ್ನು ವರಮಹಾಲಕ್ಷ್ಮಿಗೆ ನೀವು ಎಷ್ಟೇ ಹಣವನ್ನು ನೀವು ಅದ್ಧೂರಿಯಿಂದ ಇಟ್ಟು ಪೂಜೆ ಮಾಡಿದ್ರೂ ಈ ಕುಸುಮಗಳಿಂದ ನೀವು ಅರ್ಚನೆ ಮಾಡಿದಾಗ ಸಲ್ಲುವಂತಹ ಒಂದು ಭಕ್ತಿಪೂರ್ವಕ ಒಂದು ಕೃತಜ್ಞತೆ ಇದೆಯಲ್ಲ, ದೇವರಿಗೆ ನಾವು ಮಾಡುವಂತಹ ಒಂದು ಕೃತಜ್ಞತೆ, ಒಂದು ಪೂಜೆ, ಆ ಪೂಜೆ ಹೂವಿನಿಂದ ಮಾಡಿದ ಒಂದು ಸೇವೆ ಇದೆಯಲ್ಲ, ಅದು ಪರಿಪೂರ್ಣವಾಗೋದಿಲ್ಲ. ಹಾಗಾಗಿ ನೀವು ಮಾರುಕಟ್ಟೆಯಲ್ಲಿ ನೀವು ತರಬಹುದು, ಅದನ್ನು ವಿಭಿನ್ನ ರೀತಿಯಲ್ಲಿ ಮಾಲೆ ಕಟ್ಟಿ ವಿಭಿನ್ನ ಆಯಾಮಗಳಲ್ಲಿ ನೀವು ಅದನ್ನು ಮಾಡಬಹುದು. ಆದರೆ ಅದರ ಜೊತೆ ಜೊತೆಗೆ ಸ್ವಕ್ಷೇತ್ರದ ಹೂಗಳನ್ನು ಕೂಡ ನೀವು ಪೂಜೆಗೆ ಬಳಸ್ಕೊಳ್ಳುವ ಮೂಲಕ ಆ ಒಂದು ಆ ಹಬ್ಬವನ್ನು ಒಂದೊಳ್ಳೆಯ ಪರಿಸರ ಕ್ಕೆ ಪೂರಕವಾದ ಹಾಗೆ ಪರಿಸರ ಸ್ನೇಹಿ ಒಂದು ಸಂದರ್ಭವನ್ನು ನೀವು ಅಲ್ಲಿ ಸೃಷ್ಟಿ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದರಲ್ಲೂ ನಿಮಗೆ ದೇವರಿಗೆ ನೀವು ಒಂದು ಕೃತಜ್ಞರಾಗ್ತೀರಾ. ಈ ಎಲ್ಲ ಸಂದರ್ಭವನ್ನು ಈಗ ತುಂಬೆ ಅಂದರೆ ಪೂಜೆಯ ಸಂದರ್ಭದಲ್ಲಿ ಒಂದಿಬ್ಬರು ಎಕ್ಸ್ಟ್ರಾ ಮನೇಲಿರ್ತಕ್ಕಂಥವರು ಈ ಥರದ ಹೂಗಳನ್ನೆಲ್ಲ ಬಿಡಿಸಿ ತರುವ ಪ್ರಯತ್ನ ಮಾಡಿದರೆ ಅವರಿಗೂ ಕೂಡ ಕೆಲವೊಂದು ಸೇವೆ, ಅವರು ಮಾಡಿದ ಒಂದು ಸೇವೆಗೆ ಪ್ರತಿಫಲ ಕೂಡ ದೇವಿ ಕೊಡ್ತಾಳೆ ಅನ್ನುವಂಥದ್ದು. ಈ ಶಂಖಪುಷ್ಪ, ಅದರಲ್ಲೂ ಕಾಡು ಕುಸುಮಗಳು, ಇದು ಶಂಖಪುಷ್ಪದ ಪರಿಕಲ್ಪನೆ ಇದ್ದಿರೋದೇ ಕಾಡಿನಲ್ಲಿ. ಅದನ್ನು ತಂದು ನಾವು ಸಸ್ಯಶಾಸ್ತ್ರಜ್ಞರು ಸಂಕರ ಮಾಡಿ ಬಣ್ಣ ಬಣ್ಣದ ಹೂಗಳನ್ನು ಮಾಡಿ ಇಟ್ಕೊಂಡಿದ್ದಾರೆ. ಆದರೆ ನನ್ನ ಹತ್ರ ನಾನು ಕೂಡ ಒಂದಷ್ಟು ಹೂಗಳ ಬಗ್ಗೆ ಆಲೋಚನೆ ಮಾಡ್ತಿರೋದ್ರಿಂದ ಆ ನಿಟ್ಟಿನಲ್ಲೂ ಕೂಡ ನಾನು ಆ ಪೂಜೆಗೆ ಅದನ್ನು ಬಳಸುವಂಥದ್ದು. ಮತ್ತು ಕಮಲ, ನಾಗಲಿಂಗ ಪುಷ್ಪ, ಅಗ್ನಿಶಿಖೆ, ಗೌರಿ ಹೂವು, ಈ ಮಂದಾರ, ಈ ಥರದ್ದೆಲ್ಲ ನಾವು ಅರ್ಚನೆಗೆ ಬಳಸ್ಕೊಳ್ಳೋದ್ರಿಂದ ಮಾರುಕಟ್ಟೆಯಲ್ಲಿ ತರ್ತಕ್ಕಂಥ ಸಂಖ್ಯೆ ಕಡಿಮೆ ಆಗುತ್ತೆ. ನಾವು ಮಾಲೆಗಳಿಗೆ ಮಾತ್ರ ನಾವು ಮಾರುಕಟ್ಟೆಯಲ್ಲಿ ತಗೋತೀವಿ. ಇನ್ನು ಸ್ವಕ್ಷೇತ್ರದನ್ನೆಲ್ಲ ಅರ್ಚನೆಗೆ ಬಳಸೋಕೆ ಅಂಗಳದಲ್ಲೇ ಸಿಗೋದ್ರಿಂದ ನಮ್ಗೆ ಅಷ್ಟು ಕಷ್ಟ ಆಗೋಲ್ಲ. ಇನ್ನು ಜಾಜಿ ನೋಡಿ, ಜಾಜಿ ನಿಮಗೆ ವರ್ಷ ಪೂರ ಸಿಗುವಂಥ ಹೂವು. ನೀವು ಕೂಡ ಇದನ್ನು ಅಂಗಳದಲ್ಲಿ ತಂದಿರಿಸ್ಕೊಬೋದು, ಏನು ಕಷ್ಟ ಆಗಲ್ಲ. ಅಂದರೆ ತುಂಬ ಕಷ್ಟ ಅನ್ನೋರು ಮಾರುಕಟ್ಟೆಯಲ್ಲಿ ತರ್ಬೋದು.
ಸ್ವಲ್ಪ ಪ್ರಯತ್ನ ಪಟ್ಟರೆ ಅಂಗಳದಲ್ಲಿ ಖಂಡಿತ ತಂದಿರಿಸ್ಕೊಬೋದಲ್ವ? ಅದೊಂದು ಖುಷಿ ಇದೆಯಲ್ಲ, ಆ ಖುಷಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಪ್ರಯತ್ನ ಪಡಿ. ಪ್ರಯತ್ನ ನಾವು ಏನು ಮಾಡ್ದೇ, ಪ್ರಯತ್ನನೇ ಪಡ್ದೇ ಎಲ್ಲನೂ ಪಡ್ಕೋಬೇಕು ಅಂತೇನಿಲ್ಲ. ಆ ಕಾರಣಕ್ಕೆ ನೀವು ಅಂಗಳದಲ್ಲಿ ನಾವೇ ಇರ್ತೀವಿ ಅಂದರೆ ಒಂದೆರಡು ಗಿಡ ನಮ್ಮ ಜೊತೆ ಇರಲಿಕ್ಕೆ ತೊಂದರೆನಾ? ಖಂಡಿತ ಇಲ್ಲ. ಆ ಮನಸ್ಸನ್ನು ನಾವು ಮಾಡಬೇಕಾಗಿದೆ ಅಷ್ಟೇ. ಈ ಥರದ ಗಿಡಗಳನ್ನು ಮತ್ತು ಅಲ್ಲೊಂದು ಚಿಟ್ಟೆ ಜೇನುನೊಣಗಳು ಬಂದಾಗ ನಮ್ಮ ಮಕ್ಕಳಿಗೆ ನಾವು ಏನನ್ನು ಹೇಳ್ಕೊಡ್ಲಿಕ್ಕೆ ಸಾಧ್ಯ? ಎಲ್ಲವೂ ಮಾರ್ಕೆಟಲ್ಲಿ ಸಿಗುತ್ತೆ ಅಂದರೆ ಭೂಮಿನೇ ಇಲ್ಲ ಅಂದರೆ ಮಾರ್ಕೆಟಲ್ಲಿ ಏನು ಸಿಗೋಕ್ಕೆ ಸಾಧ್ಯ? ಹಾಗಾಗಿ ಅಂಗಳದಲ್ಲಿ ಅಥವಾ ಕೈತೋಟವನ್ನು, ಮನೇನ ನೀವು ಎಷ್ಟೇ ದೊಡ್ಡದಾಗಿ ಮನೆ ಕಟ್ಕೊಳ್ಳೋದನ್ನು ಪಕ್ಕಕ್ಕಿಟ್ಟು ಗಿಡ ಮರಗಳಿಗೂ ಒಂದಷ್ಟು ಜಾಗವನ್ನು ಕಾಯ್ದಿರಿಸಿ ಈ ಥರದ ಹೈಬ್ರಿಡ್ ಗುಲಾಬಿಗಳನ್ನು ನೀವು ದೇವಾಲಯ ಪೂಜೆಯ ಸಂದರ್ಭದಲ್ಲಿ ಇವುಗಳನ್ನೆಲ್ಲ ಇಟ್ಟರೆ ಅಲ್ಲೊಂದೊಳ್ಳೆಯ ಸುಂದರ ವಾತಾವರಣವನ್ನು, ಹೂಗಳ ಒಂದು ಒಡನಾಟವನ್ನು ದೇವರಿಗೆ ಕಲ್ಪಿಸಿಕೊಟ್ಟಂತಹ ಸಂದರ್ಭ ಇದಾಗುತ್ತೆ. ಮತ್ತು ಇದು ಕರ್ಣಕುಂಡಲ, ಇವುಗಳು ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಹೂ ಬಿಡೋದು ವಿಭಿನ್ನ ಬಗೆ ಇರುತ್ತೆ. ಇವುಗಳನ್ನು ನೀವು ಅರ್ಚನೆಗೆ ಬಳಸ್ಕೊಳ್ಬೋದು. ಸುರುಳಿ ಅಂತಿದೆಯಲ್ಲ, ಅದರ ಸುಕೋಮಲ ಹೂವು ಅರಳೋದೇ ಮುಸ್ಸಂಜೆ. ಆ ಮುಸ್ಸಂಜೆ ಪೂಜೆಯಂತೂ ದೇವರಿಗೆ ಪ್ರಿಯವಾದದ್ದು. ಇನ್ನು ಅಗ್ನಿಶಿಖೆ ಅಂತ ಹೇಳುವಂಥದ್ದು, ಇದು ಕೂಡ ಕಾಡು ಕುಸುಮ. ಇವುಗಳನ್ನೆಲ್ಲ ನೀವು ಪೂಜೆಗೆ ಬಳಸ್ಕೊಳ್ಳೋದ್ರಿಂದ ದೇವಿಯ ಕೃಪೆಗೆ ಪಾತ್ರರಾಗ್ತೀರ. ದೇವರ ಒಂದು ಅನುಗ್ರಹ ಖಂಡಿತ ನಿಮಗಿರುತ್ತೆ. ಇನ್ನು ಕಮಲವಿಲ್ಲದೆ ಪೂಜೆ ಪರಿಪೂರ್ಣವಾಗಲಾರದು ವರಮಹಾಲಕ್ಷ್ಮಿಗೆ. ಆಕೆಯ ಕಳಸಕ್ಕೆ ಕೂಡ ನಿಮ್ಮ ಅಂಗಳದಲ್ಲಿದ್ದರೆ ಅದೆಷ್ಟು ಖುಷಿ ಅಲ್ವೇ? ಹಾಗಾಗಿ ವಿಭಿನ್ನ ಬಗೆಯ ಸುರುಳಿ ಹೂಗಳು ಕೂಡ ಮಲೆನಾಡಿನಲ್ಲಿ ಸಿಗ್ತದೆ. ಇದನ್ನೆಲ್ಲ ನೀವು ಸಂಗ್ರಹ ಮಾಡುವ ಆಸಕ್ತಿ ಇದ್ದ ಅಂತಹ ಹೆಣ್ಮಕ್ಳು ಇದೇನು ಕಷ್ಟ ಆಗಲ್ಲ. ಒಂದು ಪ್ರೀತಿಯಿಂದ ಒಬ್ಬರನ್ನ ಯಾರಾದರೂ ಕೇಳಿದರೆ ಅವ್ರು ಖಂಡಿತ ನಿಮಗೆ ಅದನ್ನು ಕೊಡುವ ಮನಸ್ಸು ಉಳ್ಳವರು ಇರ್ತಾರೆ. ಹಾಗಾಗಿ ಹಬ್ಬಗಳನ್ನು ಪರಿಸರ ಸ್ನೇಹಿ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ.